ಈ ಶಿವಕುಮಾರ ಆತನ ಕಥೆ ಹೇಳ್ತೀನಿ. ಸಂಜೆ ಏನಾಯಿತು, ಹಿಂಗೆ ಯಾರೋ ಮಾಹಿತಿ ಹೇಳಿದ್ರು, ಏಕಾಏಕಿ ಸಿ ಐ ಡಿ ಕಚೇರಿಯ ಮುಂದೆ ತುಂಬ ಹಲ್ಚಲಾಗ್ತಾ ಇದೆ ನೋಡಿ ಅಂತ. ಎಸ್ ಐ ಟಿ ಇರೋದಲ್ಲಿ, ಈ ತನಿಖೆ ಎಸ್ ಐ ಟಿ ಇರೋದಲ್ಲಿ ಬ್ಯಾರಿಕೇಡ್ ಹಾಕ್ತಿದ್ದಾರೆ, ಅದು ಮಾಡ್ತಿದ್ದಾರೆ, ಜಾಸ್ತಿ ಪೊಲೀಸ್ ಇದ್ದಾರೆ, ಮೆನ್ನಿದ್ದಾರೆ ನೋಡಿ, ಏನೋ ಆಗ್ತಿದೆ ಅಂತ. ನಾವು ಇ ಡಿ ರೇಡ್ ಆಗ್ತಾ ಇರುವಾಗ ಸಿ ಐ ಡಿ ಕಚೇರಿ ಮುಂದೆ ಯಾಕಿದ್ ಮೆನ್ನು ಅಂತ ಚೆಕ್ ಮಾಡಿದ್ವಿ. ಇದ್ದದ್ದು ಹೌದು, ಭದ್ರತೆ ಜಾಸ್ತಿ ಮಾಡಲಾಗ್ತಾ ಇತ್ತು. ಯಾಕೆ ಅಂತ ಈಗ ಮಾಹಿತಿ ಬರ್ತಾ ಇದೆ ನೋಡಿ. ಎಸ್ ಐ ಟಿ ರಚನೆ ಆಯಿತು, ಎಫ್ ಐ ಆರ್ ಆಯಿತು, ಚಂದ್ರಶೇಖರನ್ ಸಾವಿನ ಬಗ್ಗೆ ಎಸ್ ಐ ಟಿ ರಚನೆ ಆಯಿತು, ನಲವತ್ತು ದಿವಸ ಆಗಿದೆ. ಇವ್ರು ಅರೆಸ್ಟ್ ಮಾಡಿದ್ದು ಯಾರ್ಯಾರನ್ನ? ಅಫಿಷಿಯಲಿ ನಾಗೇಂದ್ರ ಜೊತೆಗೆ ಯಾರಿದ್ದಾರೆ ಯಾರನ್ನೂ ಮುಟ್ಟಿಲ್ಲ. ಅಫಿಷಿಯಲಿ ದದ್ದಲ್ ಜೊತೆಗೆ ಯಾರಿದ್ದಾರೆ ಯಾರಿದ್ರು ಯಾರನ್ನೂ ಮುಟ್ಟಿಲ್ಲ. ಎಸ್ ಟಿ ಅಭಿವೃದ್ಧಿ ನಿಗಮದ ಅಧಿಕಾರಿಗಳು ಅಲ್ಲಿನ ನೌಕರನ್ನ ಅರೆಸ್ಟ್ ಮಾಡ್ತಾರೆ, ಬ್ಯಾಂಕ್ನವ್ರನ್ನ ಬೆನ್ನತ್ತಾರೆ, ಮಾಡಲೇ ಇಲ್ಲ. ಹದಿನೈದು ದಿವಸ ನಾವೇ ಗಂಟ್ಲು ಹರ್ಕೊಂಡ್ವಿ ರೀ. ಹೈ ಪ್ರೊಫೈಲ್ ಕೇಸ್ಗಳು ತುಂಬ ಇದ್ದಾವೆ. ಹಾಂ, ಇತ್ತೀಚಿನ ದಿನಗಳಲ್ಲಿ ಎಲೆಕ್ಷನ್ ರಿಸಲ್ಟ್ ಆದ ಮೇಲಿಂದ ನೋಡಿ ನೀವು, ಪ್ರಜ್ವಲ್ಲು, ಸೂರಜ್ಜು, ಯಡಿಯೂರಪ್ಪನವ್ರ ಮೇಲೆ ಪೋಕ್ಸೋ ಕೇಸ್ ಆಯಿತು. ಎಲ್ಲ ಕೇಸ್ನಲ್ಲೂ C B I sorry C I D notice ಕೊಟ್ಟ ತಕ್ಷಣ, ಕೆಲವರಂತೂ ನೋಟಿಸ್ ಕೊಡೋದಕ್ಕಿಂತ ಮುಂಚೆನೇ ಕೊಡಬಹುದು ನೋಟಿಸ್ ಅನ್ನೋ ಅಂದಾಜು ಬಂದಾಗಲೇ ಕೋರ್ಟಿಗೆ ಓಡಿ ಬಂದ್ಬಿಟ್ರು. ಆ್ಯಂಟಿಸಿಪೇಟರಿ ಬೇಲ್ ಕೊಟ್ಬಿಡಿ ನಮಗೆ, ಅರೆಸ್ಟ್ ಮಾಡಿಬಿಡ್ತಾರೆ ನಮ್ಮನ್ನು ಅಂತ, ಆ್ಯಂಟಿ ನಿರೀಕ್ಷಣಾ ಜಾಮೀನು ಕೊಟ್ಬಿಡಿ, ಇಲ್ಲದೆ ಹೋದ್ರೆ ಅರೆಸ್ಟ್ ಮಾಡಿಬಿಡ್ತಾರೆ ನಮ್ಮನ್ನು, ನಾವು ತನಿಖೆಗೆಲ್ಲ ರೀತಿಯ ಸಹಕಾರ ಕೊಡ್ತೀವಿ, ಎಲ್ಲೂ ಓಡೋಗೋದಿಲ್ಲ. ಅರ್ಜಿ ಹಾಕ್ಕೊಂಡ್ರು. ರೇವಣ್ಣ ಹಾಕ್ಕೊಂಡಿದ್ರು, ಅದು ರಿಜೆಕ್ಟ್ ಆದಮೇಲೆ ಅರೆಸ್ಟ್ ಆದರು. ಭವಾನಿ ಅವರಿಗೆ ನೋಟಿಸೇ ಬಂದಿರಲಿಲ್ಲ, ಆದರೂ ಹಾಕ್ಕೊಂಡ್ರು, ಜಾಮೀನು ಸಿಕ್ತವ್ರಿಗೆ. ಯಡಿಯೂರಪ್ಪನವರು ವಿಚಾರಣೆಗೆ ಅವರಾಗಿಯೇ ಬಂದು ಸಿ ಐ ಡಿ ಎದುರಿಗೆ ಹಾಜರಾಗಿ, ಈಗ ಬೇಡ ನಾಳೆ ಬನ್ನಿ, ನಾಳೆ ಬೇಡ ನಾಡಿದ್ದು ಬನ್ನಿ, ಎಲ್ಲ ಆದ ನಂತರ ಏಕಾಏಕಿ ನೋಟಿಸ್ ಕೊಟ್ಟಾಗ, ನಾಳೆನೇ ಬರಬೇಕು ಅಂತ ನೋಟಿಸ್ ಕೊಟ್ಟಾಗ ಯಡಿಯೂರಪ್ಪನವ್ರಿಗೂ ಅನ್ನಿಸ್ತು ಅರೆಸ್ಟ್ ಮಾಡಿಬಿಡ್ತಾರೆ ನಮ್ಮನ್ನ ಅಂತ. ಅವರು ಜಾಮೀನಿಗೆ ಬಂದರು, ಹೈಕೋರ್ಟ್ನಲ್ಲಿ ಜಾಮೀನು ತಗೊಂಡ್ರು, ಜಾಮೀನು ತಗೊಂಡು ವಿಚಾರಣೆಗೆ ಹೋದರು. ಒಂದು ಕೇಸ್ ಆಗಿದೆ, ಕೇಸ್ನಲ್ಲಿ ನಮಗೆ ನಾವು ಅರೆಸ್ಟ್ ಆಗೋ ಪಾಸಿಬಿಲಿಟಿ ಇದೆ ಅಂದರೆ ಮೊದಲಿಗೆ ಒಬ್ಬ ವ್ಯಕ್ತಿ ಮಾಡೋದು ನಿರೀಕ್ಷಣಾ ಜಾಮೀನು. ನಾಗೇಂದ್ರ ನಿರೀಕ್ಷಣಾ ಜಾಮೀನು ತಗೊಂಡ್ರ? ಬಸನಗೌಡ ದದ್ದಲ್ ನಿರೀಕ್ಷಣಾ ಜಾಮೀನು ತಗೊಂಡ್ರ? ಇಲ್ಲ. ಹೆಂಗಿದೆ ಅಂದ್ರೆ ಅದು ಎಲ್ಲ ನಮ್ಮವರೇ, ಎಲ್ಲ ನಮ್ಮವರೇ. ನಾನು ಸಿ ಐ ಡಿ ಅಧಿಕಾರಿಗಳನ್ನು ಬ್ಲೇಮ್ ಮಾಡ್ತಿಲ್ಲ. ಏನು ಮಾಡ್ತಾರೆ ಅವರು? ಸರ್ಕಾರದಿಂದ ಏನು ಬ ಆದೇಶ ಬರುತ್ತೋ ಆದೇಶ ಪಾಲನೆ ಮಾಡ್ಬೇಕಪ್ಪ. ಫೈನಲಿ ರಿಪೋರ್ಟ್ ಮಾಡ್ಕೊಳ್ಳೋದು ರಾಜ್ಯ ಸರ್ಕಾರಕ್ಕೆ ಅಲ್ವಾ? ಇವರೊಂದು ನಿರೀಕ್ಷಣಾ ಜಾಮೀನಿಲ್ಲ, ಏನಿಲ್ಲ. ನಿನ್ನೆ ಬಂದರು ವಿಚಾರಣೆಗೆ, ನೀವು ನೋಡಬೇಕಾಗಿತ್ತು ಅವ್ರು ಬಂದಿದ್ದ ರೀತಿನ.
ಕ್ಯಾಬಿನೆಟ್ ಮೀಟಿಂಗಿಗೆ ಬಂದಂಗೆ ಬಂದರು ನಾಗೇಂದ್ರ ಅವರು. ದದ್ದಲ್ಲೂ ಅಷ್ಟೇ, they know for sure ನಮ್ಮನ್ನೇನು ಅರೆಸ್ಟ್ ಮಾಡೋದಿಲ್ಲ ಅಂತ. ಎಂಟು ತಾಸು ನಾಗೇಂದ್ರರನ್ನು ಕೂಡಿಸ್ಕೊಂಡಿದ್ರು, ನಾಲ್ಕೈದು ತಾಸು ದದ್ದಲರನ್ನು ಕೂಡಿಸ್ಕೊಂಡಿದ್ರು. ಒಳಗದು ಏನು ವಿಚಾರಣೆ ನಡೀತೋ ಏನೋ, ಅದು ಡೌಟ್ ಇದೆ ನನಗೆ. ಉಭಯ ಕುಶಲೋಪರಿ ಸಾಂಪ್ರತ ಮಾತಾಡಿಸಿ ಕಳಿಸಿದ್ರು, ನನಗೇನು ಆಶ್ಚರ್ಯ ಇಲ್ಲ. ನಾ ಬ್ಲೇಮ್ ಮಾಡ್ತಾ ಇಲ್ಲ ಸಿ ಐ ಡಿ ಅಧಿಕಾರಿಗಳನ್ನು, ಎಸ್ ಐ ಟಿ ಅಧಿಕಾರಿಗಳನ್ನು. I can understand ನಿಮ್ಮ ಅಸಹಾಯಕತೆ ಅಂಥದ್ದು ಅಂತ. ಏನು ಹೇಳ್ತಾ ಇದ್ದೆ ಅಂದರೆ, ಇಲ್ಲಿ ಸಂಜೆ ಸಿ ಐ ಡಿ ಮುಂದೆ ಏಕಾಏಕಿ ಬ್ಯಾರಿಕೇಡ್ ಹಾಕ್ತಿದ್ದಾರೆ, ಬಂದೋಬಸ್ತ್ ಜಾಸ್ತಿ ಆಗ್ತಿದೆ, ಯಾಕೆ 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 ಉತ್ತರನೇ ಸಿಗಲಿಲ್ಲ. ಈಗ ಉತ್ತರ ಸಿಗ್ತಾ ಇದೆ. ರೇಡ್ ಮಾಡಿದಾರಲ್ಲ, ಇನ್ನೂ ನಡೀತಾ ಇದೆಯಲ್ಲ ಸರ್ಚ್ ಆಪರೇಷನ್ನು ಇಡಿದು. ಇವರೇನಾದರೂ ನಾಗೇಂದ್ರರನ್ನ ದದ್ದಲ್ರನ್ನ ಕಸ್ಟಡಿಗೆ ತೆಗೆದುಕೊಳ್ಳದೆ ಹೋದರೆ ಅರ್ಜೆಂಟಾಗಿ ನಾವು ಹೋಗಿ ಕರ್ಕೊಂಬಂದ್ಬಿಡೋಣ ಇವ್ರನ್ನ ಅಂತೇನೋ ತಲೆಯಲ್ಲಿದೆಯಂತೆ, ಚರ್ಚೆ ನಡೀತಾ ಇದೆಯಂತೆ. They are waiting. ಇಡಿ ಅವ್ರು ಕರ್ಕೊಂಡು ಹೋದರೆ ಏನೂ ಮಾಡೋದಕ್ಕಾಗೋದಿಲ್ಲ, ಇಲ್ಲದೆ ಹೋದರೆ ನಾವು ಫಸ್ಟ್ ಅರೆಸ್ಟ್ ಮಾಡಿದ್ವಿ ಅಂತ ತೋರಿಸ್ಬಿಡೋಣ, ನಾವು ಫಸ್ಟ್ ಅರೆಸ್ಟ್ ತೋರಿಸಿ ನಾವು ಪ್ರೊಡ್ಯೂಸ್ ಮಾಡಿ, ಇರಿ ನಮ್ದಿನ್ನೂ ವಿಚಾರಣೆ ನಡೀತಾ ಇದೆ, ಇರಿ ನಮ್ದಿನ್ನೂ ವಿಚಾರಣೆ ನಡೀತಾ ಇದೆ ಅಂತ ಇಡಿ ನಿಲ್ಸೋದಪ್ಪ. ಆ ಲೆಕ್ಕಾಚಾರದಲ್ಲಿ ಸಿ ಐ ಡಿ ಅವರು ಇದಾರಂತೆ ಬಂದಂಥ ಮಾಹಿತಿ ಇದು ಹಂಚ್ಕೊಳ್ತಾ ಇದ್ದೀನಿ. ಶಿವಕುಮಾರ್ ಹೇಳ್ತಾ ಇದ್ನಲ್ಲ ನಾನು, ಚಂದ್ರಶೇಖರನ್ ಡೆತ್ ನೋಟ್ನಲ್ಲಿ ಬರೀತಾರೆ, ನಾನು ಬೇಡ ಬೇಡ ಅಂದರು, ಇದು ತಪ್ಪು ಅಂದರು, ಹೋಗಿ ಎಂ ಜಿ ರೋಡ್ನ ಯೂನಿಯನ್ ಬ್ಯಾಂಕ್ನಲ್ಲಿ ಉಪಖಾತೆಯನ್ನು ತೆರೆದರು. ಸರಿ, ಉಪಖಾತೆ ತೆರೆದು ಬಿಟ್ಟಿದ್ದೀರಿ, ಇವರು ಅಕೌಂಟ್ ಸೂಪರಿಂಟೆಂಡೆಂಟು, ಅಕೌಂಟ್ಗಳನ್ನು ಇವರು ಹ್ಯಾಂಡಲ್ ಮಾಡಬೇಕು, ಬ್ಯಾಂಕ್ ಅಕೌಂಟ್ಗಳನ್ನು. ಅಲ್ಲಿ ಹೋಗ್ತಾರೆ ಇವರು ಎಂ ಜಿ ರೋಡ್ನ ಯೂನಿಯನ್ ಬ್ಯಾಂಕಿನ ಬ್ರಾಂಚಿಗೆ. ಅಲ್ಲಿ ಹೋಗಿ ಅಕೌಂಟ್ ಓಪನ್ ಆಗಿದೆಯಲ್ಲ, ಅದರದ್ದು ಪಾಸ್ಬುಕ್ಕು ಚೆಕ್ ಬುಕ್ಕು ಕೊಡಿ ಅಂದರೆ ತಗೊಂಡೋದ್ರಲ್ಲ ನಿಮ್ಮವರು ಅಂತಾರೆ. ತಗೊಂಡೋದ್ರಲ್ಲ ನಿಮ್ಮವರು ಅಂದ್ರೆ ಯಾರು? ಶಿವಕುಮಾರ್. ಶಿವಕುಮಾರ್ಗೆ ಹೆಂಗೆ ಕೊಟ್ರಿ ನೀವು ಅಂದರೆ ಅಥರೈಸೇಷನ್ ಲೆಟರ್ ಇದೆ ಅವ್ರ ಹತ್ರ, ಲೆಟರ್ ಅಪಾಯಿಂಟ್ಮೆಂಟ್ ಕಾಪಿ ಬೇಕಾಗಿತ್ತು ನನಗದು. ಅವ್ರ ಹತ್ರ ಲೆಟರ್ ಇದೆ, Shivakumar is appointed to handle those accounts. ಶಿವಕುಮಾರ್ನ ಶಿವಕುಮಾರ್ನನ್ನ ನೇಮಿಸಲಾಗಿದೆ ಅಂತ ಅಧಿಕೃತವಾಗಿ ವಾಲ್ಮೀಕಿ ಎಸ್ ಟಿ ಅಭಿವೃದ್ಧಿ ನಿಗಮದ ಆದೇಶ ಇದೆ. ಆತನ ಇದು ಬರುತ್ತೇನು, ಎಂಪ್ಲಾಯಿ I D ಒಂದು ಹಾಕ್ತಾರೆ, ಅಷ್ಟು ಕ್ಲಿಯರ್ ಇಲ್ಲ ಇದು, ಸ್ಕ್ರೀನ್ ಮೇಲೆ ತೋರಿಸಿ ಒಂದ್ಸಲ. ಎಂಪ್ಲಾಯಿ I D ಒಂದು ನಂಬರ್ ಹಾಕಿ ಈ ಶಿವಕುಮಾರ್ನನ್ನ ನಿಮ್ಮಲ್ಲಿರುವ ಅಕೌಂಟ್ ಹ್ಯಾಂಡಲ್ ಮಾಡೋದಕ್ಕೆ ನಾವು ನೇಮಿಸಿದ್ದೀವಿ ಅಂತಾರೆ. ನಾವು ಬೆಳಗ್ಗೆಯಿಂದ ಚೆಕ್ ಮಾಡ್ತಾ ಇದ್ದೀವಿ, ಈ ಎಂಪ್ಲಾಯಿ I D ಹೊಂದಿರುವ ಶಿವಕುಮಾರ್ ಯಾರು ಅಂದರೆ ಎಂಪ್ಲಾಯಿ I ಡಿನೇ ರಾಂಗ್ ಇದೆ, ಎಂಪ್ಲಾಯಿ I ಡಿನೇ ರಾಂಗ್ ಇದೆ. ಹಂಗಿದ್ರೆ ಯೂನಿಯನ್ ಬ್ಯಾಂಕಿಗೆ ಹೋಗಿ ಚೆಕ್ ಬುಕ್ ಪಾಸ್ಬುಕ್ ತಗೊಂಬಂದವ್ರು ಯಾರು? ಸಾಯಿ ತೇಜ.
ಆರೋಪಿ ಈ ಸಾಯಿ ತೇಜ ನಾನೇ ಶಿವಕುಮಾರ್ ಅಂತ ಹೋಗಿದ್ದಲ್ಲಿ. ಆಯ್ತಪ್ಪ, ಅಷ್ಟು ದೊಡ್ಡ ಬ್ಯಾಂಕ್ನಲ್ಲಿ ಅಕೌಂಟ್ನಲ್ಲಿ ನೂರ ಎಂಬತ್ತೇಳು ಕೋಟಿ ಇದ್ದಾಗ ನಾನೇ ಶಿವಕುಮಾರ್ ಅಂತ ಹೇಳ್ಕೊಂಡು ಬಂದವರು ಕೊಟ್ಟು ಬಿಡ್ತಾರಾ ಪಾಸ್ಬುಕ್ಕು ಚೆಕ್ ಬುಕ್ಕು? ಏನು ಚೆಕ್ ಮಾಡದೆ ಕೊಡು ಇಲ್ಲ. ಈ ಮನುಷ್ಯ ಸಾಯಿ ತೇಜ ಶಿವಕುಮಾರ್ ಹೆಸರಿನಲ್ಲಿ ಐಡೆಂಟಿಟಿಯನ್ನು ಈತನಿಗೆ ಐಡೆಂಟಿಟಿ ಕಾರ್ಡನ್ನು ಕ್ರಿಯೇಟ್ ಮಾಡಿ ಕೊಡಲಾಗಿತ್ತು. ಎಲ್ಲ ಇಟ್ಕೊಂಡು ಹೋಗಿದ್ದಾನ ಆತ. ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ ಆದೇಶದ ಪ್ರತಿಯನ್ನು. ಫೇಕ್ ಐಡೆಂಟಿಟಿ ಕಾರ್ಡನ್ನು ಈತನಿಗೆ ಕ್ರಿಯೇಟ್ ಮಾಡಿ ಕೊಡಲಾಗಿತ್ತು. ಅದನ್ನಿಟ್ಕೊಂಡು ಈತ ಪಾಸ್ಬುಕ್ಕು ಚೆಕ್ ಬುಕ್ ತಗೊಂಡು ಬರ್ತಾನೆ. ಆವಾಗ ಚಂದ್ರಶೇಖರನ್ಗೆ ಅರ್ಥ ಆಗ್ಬಿಡುತ್ತೆ, ಇನ್ನಿದು ನನ್ನ ಕಂಟ್ರೋಲ್ನಲ್ಲಿಲ್ಲ, ಇನ್ನಿದು ನನ್ನ ಕಂಟ್ರೋಲ್ನಲ್ಲಿಲ್ಲ, ಇದು ಹೊರಗೆ ಬಂದರೆ ಫಸ್ಟ್ ತಲೆ ಹೋಗೋದೇ ನಂದು ಅಂತ ಅರ್ಥ ಆಗುತ್ತೆ ಚಂದ್ರಶೇಖರನ್ಗೆ. ಆರು ಪುಟಗಳ ಡೆತ್ ನೋಟ್ ಬರೆದಿಟ್ಟು ಶಿವಮೊಗ್ಗದಲ್ಲಿ ಮನೇಲಿ ನೇಣು ಹಾಕ್ಕೊಂಡ್ರು ಆತ. ಈ ಅಧಿಕಾರಿ ಏನಾದರೂ ನೇಣು ಹಾಕ್ಕೊಂಡು ಸಾಯದೇ ಹೋಗಿದ್ರೆ ನೂರ ಎಂಬತ್ತೇಳು ಕೋಟಿನೂ ನುಂಗಿ ನೀರು ಕುಡಿತಿದ್ರು, ನುಂಗಿ ನೀರು ಕುಡಿತಿದ್ರು. ಪರಿಶಿಷ್ಟ ಪಂಗಡದ ಬಡವರು, ನೀವು ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕ್ಕೊಂಡು ಮಲ್ಕೊಳ್ಳಿ, ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕ್ಕೊಂಡು ಮಲ್ಕೊಳ್ಳಿ, ನಾವು ಈ ನೂರ ಎಂಬತ್ತೇಳು ಕೋಟಿಯಲ್ಲಿ ಲ್ಯಾಂಬರ್ಗಿನಿ ಕಾರ್ ತಗೊಂಡು ಓಡಾಡ್ತೀವಿ ಅಂತ ತಗೊಂಬಿಟ್ಟಿದ್ರಲ್ಲ ಕಾರು ಲ್ಯಾಂಬರ್ಗಿನಿ. ಏನ್ರಿ ಇದು? ಹಗಲು ದರೋಡೆ ಅಂದರೆ ಏನು ಅಂದರೆ S T Valmiki Valmiki S T ಅಭಿವೃದ್ಧಿ ನಿಗಮದ ಹಗರಣ ಅಂತ ಬರಿಬೋದು ಮಕ್ಕಳು ನಾಳೆ ಏನಾದ್ರು ಕೇಳಿದ್ರೆ. ಹಗಲು ದರೋಡೆ ಅಂದರೆ ಏನು, ಸಮಾನಾರ್ಥಕ ಪದವನ್ನು ಹೇಳಿರಿ ಅಂದರೆ ಈ ಹಗರಣ ಅನ್ಬೋದು. ಲಾಸ್ಟ್ ಇಯರ್ ವಿಧಾನಸಭಾ ಎಲೆಕ್ಷನ್ಗಿಂತ ಮುಂಚೆ ಕ್ಯಾಂಪೇನ್ ಏನು ಕಾಂಗ್ರೆಸ್ಸಿಂದು? ಫಾರ್ಟಿ ಪರ್ಸೆಂಟ್ ಸರ್ಕಾರ, ಫಾರ್ಟಿ ಪರ್ಸೆಂಟ್ ಸರ್ಕಾರ, pay C M. What is forty percent ಸರ್ಕಾರ? ನೀವು ಏನೇ ಕಾಮಗಾರಿ ಮಾಡಲಿ, ಏನೇ ಮಾಡಿದ್ರು ಅದರಲ್ಲಿ ನಲವತ್ತು ಪರ್ಸೆಂಟ್ ದುಡ್ಡು ನೀವು ತಿಂತಾ ಇದ್ದೀರಿ ಅಂತ. ನಲವತ್ತು ಪರ್ಸೆಂಟ್ ದುಡ್ಡು ತಿಂತಾ ಇದ್ದೀರಿ. ಇಲ್ಲಿ ಏನು ಕಾಮಗಾರಿ ಆಗಿದೆ? ಫಲಾನುಭವಿಗಳಿಗೆ ಏನು ಕೊಟ್ಟಿದ್ದೀರಿ? ಏನಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಇದು, ಹಂಡ್ರೆಡ್ ಪರ್ಸೆಂಟ್ ಇದು. ಹಂಗಂತ ನಾನು ಬಿ ಜೆ ಪಿ ಸರ್ಕಾರ ಪ್ರಾಮಾಣಿಕವಾಗಿತ್ತು ಅಂತ ಹೇಳೋದಿಲ್ಲ. ಅವರ ಮೇಲೆ ನಲವತ್ತು ಪರ್ಸೆಂಟ್ ಆರೋಪ ಮಾಡಿದ್ರಿ, ಪೇ ಸಿ ಎಂ ಆರೋಪ ಮಾಡಿದ್ರಿ, ಅದಕ್ಕೆ ಅಲ್ವಾ ಜನ ಓಟ್ ಹಾಕಿದ್ದು. ಏ ಒಂದು ಭ್ರಷ್ಟ ಸರ್ಕಾರ ಹೋಗ್ಲಪ್ಪ, ಪ್ರಾಮಾಣಿಕವಾದ ಸರ್ಕಾರ ಬರ್ಬೇಕು ನಮಗೆ ಅಂತ ಓಟ್ ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ರಿ ಇದು. ಅವರು ನೂರು ರೂಪಾಯಲ್ಲಿ ಅರವತ್ತು ರೂಪಾಯಿ ಅಷ್ಟೇ ಜನರಿಗೆ ಖರ್ಚು ಮಾಡಿ ನಲವತ್ತು ರೂಪಾಯಿ ತಿಂತಿದ್ದಾರೆ ಅಂತ ಆರೋಪ ಮಾಡಿದ್ರಿ ನೀವು. ಇಲ್ಲಿ ಒಂದು ರೂಪಾಯಿನೂ ಜನರಿಗಿಲ್ಲ, ಒಂದು ರೂಪಾಯಿ ಕೂಡ ಇಲ್ಲ. ಇದು ಇದನ್ನು ಹಗಲು ದರೋಡೆ ಅಂದೆ ಇನ್ನೇನು ಅನ್ಬೇಕು ಇದಕ್ಕೆ?
ಇದರಲ್ಲಿ ನಾಗೇಂದ್ರ ಅರೆಸ್ಟ್ ಆದರೆ ಕಾಂಗ್ರೆಸ್ಸಿಗೆ ಒಂದು ದೊಡ್ಡ ಮುಜುಗರ ಆಗುತ್ತೆ ರಾಷ್ಟ್ರ ಮಟ್ಟದಲ್ಲಿ. ರಾಷ್ಟ್ರ ಮಟ್ಟದಲ್ಲಿ ನಿನ್ನೆ ಸುಮ್ಮನೆ ಕಾಂಗ್ರೆಸ್ ಮುಖಂಡರೊಬ್ಬರು ಹೇಳ್ತಾ ಇದ್ರು, ತಿನ್ನದೇ ಆದರೆ ಬೇರೆ ನಿಗಮಗಳು ಇದ್ವಲ್ರಿ, ಬ್ರಾಹ್ಮಣ ಅಭಿವೃದ್ಧಿ ನಿಗಮ ಇತ್ತು, ಲಿಂಗಾಯತ ಅಭಿವೃದ್ಧಿ ನಿಗಮ ಇತ್ತು, ಒಕ್ಕಲಿಗ ಅಭಿವೃದ್ಧಿ ನಿಗಮ ಇತ್ತು, ಹೋಗಿ ಹೋಗಿ ನಾವು ಅಹಿಂದ ಅಹಿಂದ ಅನ್ಕೊಂಡು ಎಸ್ ಟಿ ಅಭಿವೃದ್ಧಿ ನಿಗಮದಲ್ಲಿ ದುಡ್ಡು ತಿಂದುಬಿಟ್ರೆ ಹೆಂಗ್ರಿ ಅಂತ ಅವ್ರದ್ದೊಂದು ರೀತಿಯ ಚಿಂತೆ. ಅದು ಏನು ಮಾಡ್ತೀರಿ ಹಿಂಗೆ ಅವ್ರದ್ದೊಂದು ರೀತಿಯ ಚಿಂತೆ. ಈಗ ರಾಷ್ಟ್ರ ಮಟ್ಟದಲ್ಲಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲೂ ರಾಹುಲ್ ಗಾಂಧಿ ಅವರು ದೇಶದಾದ್ಯಂತ ಹೇಳ್ಕೊಂಡು ಬಂದಿದ್ದೇನು, ನಮ್ಮ ಆದಿವಾಸಿಗಳು, ಆದಿವಾಸಿ ಎಸ್ ಟಿ, ನಮ್ಮ ಒ ಬಿ ಸಿಗಳು, ಅವ್ರಿಗೆ ಅನ್ಯಾಯ ಆಗ್ತಾ ಇದೆ, ರಿಪ್ರೆಸೆಂಟೇಷನ್ ಇಲ್ಲ, ಅವ್ರಿಗೆ ಸರಿಯಾಗಿ ಸಿಗಬೇಕಾಗಿದ್ದು ಸಿಗ್ತಿಲ್ಲ. ಎಲ್ಲಿಂದ ಸಿಗುತ್ತೆ? ಹಿಂಗೆ ತಿನ್ಕೊಂಡಿದ್ರೆ ಹೆಂಗೆ ಸಿಗುತ್ತೆ? ಸಿದ್ದರಾಮಯ್ಯನವ್ರಿಗೆ ಹೇಳ್ತಾರೆ, ಇ ಡಿ ಅವರು ಅವ್ರ ಕೆಲಸ ಅವ್ರು ಮಾಡ್ತಾರೆ, ಅದರ ಬಗ್ಗೆ ನಾನು ಹೆಚ್ಚಿಗೆ ಹೇಳೋದಿಲ್ಲ, ದಾಳಿ ಬಗ್ಗೆ ತಲೆನೂ ಕೆಡಿಸ್ಕೊಳ್ಳೋದಿಲ್ಲ ಅಂತ. ಡಿ ಐ ಜಿ ಅಲೋಕ್ ಮೋಹನ್ರನ್ನ ಇವತ್ತು I think ಎರಡು ಸಲ ಕರೆಸ್ಕೊಂಡಿದ್ರು ಸಿದ್ದರಾಮಯ್ಯನವರು, ಏನಾಗ್ತಿದೆ ಏನಾಗ್ತಿದೆ ಅಂತ ಮಾಹಿತಿ ತಗೊಳ್ಳೋದಕ್ಕೆ. ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಮಾತಾಡಿದ್ದಾರೆ. ದಿನೇಶ್ ಗುಂಡೂರಾವ್ ಅವರು ಹೇಳ್ತಾರೆ, ಕೇಂದ್ರ ಸರ್ಕಾರ ಬಿ ಜೆ ಪಿ ಏತರ ಪಕ್ಷಗಳ ಮೇಲೆ ಆರೋಪಗಳು ಬಂದಾಗ ಇ ಡಿಯನ್ನು ದುರ್ಬಳಕೆ ಮಾಡಿಕೊಳ್ಳುತ್ತೆ. ಎಂ ಬಿ ಪಾಟೀಲರು ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ ಯಾರೇನೇನಂದ್ರು ಅಂತ.
ಎಲ್ಲಾ ಮನೆಗಳ ಮೇಲೂ ಇಡಿ ರೈಡ್ ಮಾಡಿದ್ದಾರೆ.
ಅದು ಇ ಡಿ ಅವ್ರ ಕೆಲಸ ಅವ್ರು ಮಾಡಲಿ, ನಮಗೂ ನಾವು ಅದಕ್ಕೇನು ಇಂಟರ್ಫಿಯರ್ ಆಗಲ್ಲ. ಇ ಡಿ ಅವ್ರ ಕೆಲಸ ಅವ್ರು ಏನು ಮಾಡ್ತಾರೆ ಅದು ಮಾಡಲಿ, ಕಾನೂನು ಪ್ರಕಾರ ಮಾಡಬೇಕು, ಅವ್ರು ಏನು ಮಾಡ್ತಾರೆ ಮಾಡಲಿ.
ಅದೇ ಅವ್ರನ್ನ ವಶಕ್ಕೆ ಪಡ್ಕೊಳ್ಳೋ ಸಾಧ್ಯತೆ ಇದೆ ನಾಗೇಂದ್ರ ಅವರು ಮಾಜಿ ಸಚಿವರು.
ನಮ್ಗೆ ಗೊತ್ತಿಲ್ಲ.
ಎಸ್ ಐ ಟಿನವರು ತನಿಖೆಯನ್ನು ಚುರುಕುಗೊಳಿಸಿ ಅವರ ಪಿ ಎಗಳು ಅವ್ರ ಹೇಳಿಕೆಗಳನ್ನ ಕೊಟ್ಟಿದ್ರು ಅಂತೇಳಿ ಆ ಆಧಾರದ ಮೇಲೆ ಅವ್ರನ್ನ ಕರೆಸಿದ್ದಾರೆ. ಈ ಮಧ್ಯೆ ಇಡೀ ಇ ಡಿ ಅವರು ದದ್ದಲ್ ಅವರಿಗೆ ಅವರ ಮನೆ ಮೇಲೆ, ಅವರ ಆಫೀಸ್ ಮೇಲೆ ಎಲ್ಲ ದಾಳಿ ಮಾಡಿದ್ದಾರೆ ಅಂತೇಳಿ ಅವರು ಯಾವ ಕಾರಣಕ್ಕೆ ಮತ್ತು ಯಾವ ಮಾಹಿತಿ ಆಧಾರದ ಮೇಲೆ ಅವ್ರು ಮಾಡಿದ್ದಾರೆ ನಮಗೇನು ಗೊತ್ತಿಲ್ಲ. ಇ ಡಿ ಅವರಾಗಲಿ ಸಿ ಬಿ ಐನವರಾಗಲಿ ರಾಜ್ಯ ಸರ್ಕಾರಕ್ಕೆ ಏನು ತಿಳಿಸೋದಿಲ್ಲ. ಅವರು ಇಂಡಿಪೆಂಡೆಂಟಾಗಿ ಅವರು ಆಪರೇಟ್ ಮಾಡ್ತಾರೆ. ಅದರಿಂದ ಅವರು.
ಕಾನೂನು ತಂದೆ ಆದಂಥ ಕ್ರಮಗಳನ್ನ ತೆಗೆದುಕೊಡ್ತೆ. ನಾವು ಹೇಳೋದಷ್ಟೇ, ಮೆರಿಟ್ಸ್ ಆಫ್ the case ಮೇಲೆ ಅವರು ತನಿಖೆ ಮಾಡಲಿ, ನಮಗೆ ಅದರ ಅಭ್ಯಂತರ ಇಲ್ಲ. ಆದರೆ ಅದನ್ನು ರಾಜಕೀಯವಾಗಿ ಮಾಡೋದಾದರೆ ಅದಕ್ಕೆ ನಮ್ಮ ವಿರೋಧ ಇದೆ. ಯಾವುದೇ ಒಂದು ಬೇರೆ ಇದರಿಂದ ಇನ್ಫ್ಲೂಯೆನ್ಸ್ ಆಗಿ ಆಗುವಂಥ ಒತ್ತಡದಲ್ಲಿ ಆಗುವಂಥದ್ದು ಆಗಬಾರ್ದು. ಮೂಡ ವಿಷಯದಲ್ಲಿ ಸಿ ಎಮ್ಗಳು ಈಗಾಗಲೇ ಸಿ ಎಮ್ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಸೊ ವಾಲ್ಮೀಕಿದಲ್ಲಿ ಸಿ ಎಮ್ ಅವ್ರದ್ದು ಏನು ಪಾತ್ರ ಇದೆ? ಇವ್ರ ಕಾಲದಲ್ಲಿ ಒಂದಾರು ಕೇಸ್ ಸಿ ಬಿ ಐ ಕೊಟ್ಟರೆ ಅವರು, ನಾವು ಏಳೆಂಟು ಕೇಸ್ ಕೊಟ್ವಿ, ಒಂದು ಕೇಸ್ ಸಿ ಬಿ ಐ ಕೊಟ್ಟಿಲ್ಲ. ಕರೆಕ್ಟ್. ಈಗ ಆಡಿಯೋದಲ್ಲಿ ಏನಾಗ್ತದೆ, ಎಷ್ಟು ಸಲ ಈಗ ಆಯ್ತು ಕರೆ, ಈಗ ನಮ್ಮಲ್ಲೇ ನಮ್ಮ ಡಿಪಾರ್ಟ್ಮೆಂಟ್ ಒಬ್ಬನು ಯಾರೋ ಮಾತಾಡಿದ, ಏ ಮಿನಿಸ್ಟರ್ ಹೇಳಿದಾರಪ್ಪ ಅಂತ ಒಂದು ಮಾತಾಡಿದ, ಇಬ್ಬರು ಇಬ್ಬರು ಹೊರಗೆ ಮಿನಿಸ್ಟ್ರಿಗೆ ಸಂಬಂಧ ಇದೆಯಾ? ಅವರಿಬ್ಬರು ತಾನು ಅಥವಾ ನಮ್ಮ ಮಿನಿಸ್ಟರ್ ಹೆಸರು ದುರುಪಯೋಗ ಪಡಿಸ್ಕೊಂಡು ಅವ್ನು ಮಾಡಿರ್ತಾನೆ. ಈಗ ನಾವು ನಾಗೇಂದ್ರ ರಾಜೀನಾಮೆ ತೊಗೊಂಡಿಲ್ವಾ?
ಈ ವಿಚಾರದಲ್ಲಿ ನಮ್ಮ ಸರ್ಕಾರ ಅತ್ಯಂತ ಪಾರದರ್ಶಕವಾಗಿ ಕ್ರಮ ತಗೊಳ್ತಾ ಇದೆ. ಸಚಿವರು ಕೂಡ ನೈತಿಕ ಹೊಣೆಯ ಸಂದರ್ಭದಲ್ಲಿ ರಾಜೀನಾಮೆ ಕೊಟ್ಟರು. ಎಸ್ ಐ ಟಿ ಅವರು ಅದನ್ನು ತನಿಖೆಯನ್ನು ಭಾಳ ಯಾವುದೇ ರೀತಿಯ ಹಸ್ತಕ್ಷೇಪವಿಲ್ಲದೆ ಮಾಡ್ತಾ ಇದ್ದಾರೆ. ಈಗ ಇ ಡಿ ಏನಾಗಿದೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಜನರಿಗೆ ವಿಶ್ವಾಸ ಭಾಳ ಕಮ್ಮಿ ಇದೆ. ಆದರೆ ಎಷ್ಟು ಮಟ್ಟಿಗೆ ಇವತ್ತು ಇ ಡಿ ನಿಷ್ಪಕ್ಷಪಾತವಾಗಿ ಮಾಡ್ತದೆ, ಎಷ್ಟು ಮ ಅದು ಇವತ್ತು ಒಂದು ರೀತಿ ಬಿ ಜೆ ಪಿಯ ಅಂಗಸಂಸ್ಥೆ ಥರ ಕೆಲಸ ಮಾಡ್ತಾ ಇದೆ. ಬಿ ಜೆ
ದದ್ದಲ್ ಅವ್ರನ್ನ, ನಾಗೇಂದ್ರ ಅವ್ರನ್ನ ತನಿಖೆಗೆ ಕರೆದು ತಿಪ್ಪೆ ಸಾರಿಸ್ತಕ್ಕಂಥ ಕೆಲಸ ಎಸ್ I T ಮೂಲಕ ಆಗ್ತಾ ಇದೆ ಅಂತಕ್ಕಂಥದ್ದು ಜನಸಾಮಾನ್ಯರು ಕೂಡ ಮಾತನಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಅವರು ಬರೆದಿರ್ತಕ್ಕಂಥ ಪತ್ರದ ಮೇಲೆ ಇವತ್ತು ಸಿ ಬಿ I ಇವತ್ತು ಎಫ್ I R register ಮಾಡಿ ಇವತ್ತು ಇ ಡಿ ಅವರು ಕೂಡ ಇವತ್ತು ರೇಡ್ ಮಾಡಿರ್ತಕ್ಕಂಥದ್ದು ನಾವು ಸ್ವಾಗತ ಮಾಡ್ತೇವೆ. ಮಾನ್ಯ ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದಂಥ ಡಿ ಕೆ ಶಿವಕುಮಾರ್ ಅವರು ರಾಜ್ಯದ ಜನರ ಮುಂದೆ ಒಂದು ಭರವಸೆನ ನೀಡಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಉತ್ತಮ ಆಡಳಿತವನ್ನು ನೀಡ್ತೇವೆ, ಒಂದು ಭ್ರಷ್ಟಾಚಾರ ರಹಿತ ಆಡಳಿತವನ್ನ ಕರ್ನಾಟಕ ರಾಜ್ಯದಲ್ಲಿ ನಾವು ನೀಡ್ತೇವೆ. ಈ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಎರಡು ತಿಂಗಳು ತುಂಬಿದೆ. ಈಗ ಇವರ ಆಡಳಿತ ಅವಧಿಯ ಒಂದೇ ವರ್ಷದಲ್ಲಿ ಈ ಕಾಂಗ್ರೆಸ್ ಪಕ್ಷದ ಈ ಸರ್ಕಾರದ ಮುಖವಾಡ ಇವತ್ತು ಕಳಚಿ ಬಿದ್ದಿದೆ. ಈ ಕಾಂಗ್ರೆಸ್ ಪಕ್ಷದ ಈ ಸರ್ಕಾರದ ನೈಜ ಬಣ್ಣ ಏನು ಅನ್ನೋದು ರಾಜ್ಯದ ಜನತೆಗೆ ಇವತ್ತು ಅರ್ಥ ಆಗಿದೆ.
ನಾನು ಹೇಳಿದ್ನಲ್ಲ, ಇಪ್ಪತ್ತೇ ಪರ್ಸೆಂಟ್ ಅವ್ನು ತಗೊಂಡಿರೋದು, ಎಂಬತ್ತು ಪರ್ಸೆಂಟ್ ಸರ್ಕಾರನೇ ನುಂಗಿರುವಂಥದ್ದು. ಈಗ ಆಡಿಯೋ ಕೂಡ ಬಿಡುಗಡೆ ಆಗಿದೆ. ಆಡಿಯೋ ಕೂಡ ಮಾತಾಡಿರೋದಕ್ಕೆ ಪ್ರೂಫು ಆಡಿಯೋನು ಬಿಡುಗಡೆ ಆಗಿರೋದ್ರಿಂದ ಈ ಸರ್ಕಾರಕ್ಕೆ ಈಗ ಮಾನ ಮರ್ಯಾದೆ ಎರಡು ಹೊರಟೋಗ್ಬಿಟ್ಟಿದೆ. ಮಾನ ಮರ್ಯಾದೆ ಏನು ಉಳಿದಿಲ್ಲ. ಇಷ್ಟು ದಿನದಿಂದ ಏನ್ ಹೇಳ್ತಾ ಇದ್ರು, ಮೂಡ ಯಾರ್ರೀ ಮಂತ್ರಿಗಳು ಒಬ್ರು ಭಾಗಿಯಾಗಿಲ್ಲ, ಒಬ್ಬ ಎಂ ಎಲ್ ಎನೂ ಭಾಗಿಯಾಗಿಲ್ಲ, ಆಗಿಲ್ಲ ಅಂದ್ರೆ ಯಾಕೆ ರೈಡ್ ಆಯ್ತು ಈಗ? ಅಂದ್ರೆ ಜನರ ಮನಸ್ಸನ್ನ ಡೈವರ್ಟ್ ಮಾಡಿ ಎಸ್ ಐ ಟಿಯಲ್ಲಿ ಅವರಿಗೆ ಕ್ಲೀನ್ ಚಿಟ್ ಕೊಡೋಕ್ಕೋಸ್ಕರ ಮಾಡಿಬಿಟ್ಟು ಸಿ ಬಿ ಐ ತಪ್ಪು ಮಾಡಿದೆ ಅಂತೇಳಿ ಆಪಾದನೆ ಮಾಡೋಕ್ಕೋಸ್ಕರ ಮಾಡ್ತಾ ಇದ್ದಾರೆ ಇದು.
ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಕಣ್ಕಂಡಲ್ಲೇ ಲೂಟಿ, ದಲಿತರ ಹಣವನ್ನ ವಿಶೇಷವಾಗಿ ಮಹರ್ಷಿ ವಾಲ್ಮೀಕಿ ನಿಗಮದ ಏನ ಬೇರೆ ಬೇರೆ ಖಾತೆಗಳಿಗೆ ವರ್ಗಾವಣೆಯನ್ನ ಮಾಡಿದ್ರು, ಸಂಪೂರ್ಣವಾಗಿ ಹಣವನ್ನು ನುಂಗಿದ್ರು.
ಇದೆಲ್ಲವೂ ಮನಿ ಲಾಂಡ್ರಿಂಗ್ ಆಕ್ಟ್ ಅಡಿಯಲ್ಲಿ ಬರ್ತದೆ. ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಒಪ್ಕೊಂಡಿದೆ, ಹಣ ಹೊಟ್ಟೋಗಿದೆ, ಅದು ವಾಪಸ್ ತರಿಸ್ಕೊಳ್ತಾ ಇದೀವಿ. ಎಲ್ಲೆಲ್ಲಿ ಹಣ ಹೋಗಿದೆ, ಪುಣ್ಯಾತ್ಮರಿಗೆ ಎಲ್ಲೆಲ್ಲಿ ಹಣ ಹೋಗಿದೆಯೋ ಅಲ್ಲೆಲ್ಲ ಹೋಗಿ ಇವನ್ನೆಲ್ಲ ಸೆರೆ ಹಿಡಿದು ತಂದು ಬಂಧಿಸುವಂತ ಕೆಲಸ ಆಗ್ಲಿ, ಹಣನೂ ವಾಪಸ್ ಕೊಡಿ ಅಂತ. ದುಡ್ಡು ಹೊಡೆದು ಬಿಟ್ಟು ತಪ್ಪನ್ನು ಮಾಡಿದೀರಾ, ತಪ್ಪಿಗೆ ಶಿಕ್ಷೆ ಆಗ್ಬೇಕು.
ಒಂದು ಗಾದೆ ಮಾತಿದೆಯಲ್ವಾ, ಕಳ್ಳನ ಹೆಂಡತಿ ಡ್ಯಾಶ್ ಡ್ಯಾಶ್ ಡ್ಯಾಶ್. ಇನ್ನೂ ನೂರ ಎಂಬತ್ತೇಳು ಕೋಟಿ ರೂಪಾಯಿನಲ್ಲಿ ಬಹಳಷ್ಟು ಹಣ ಎಲ್ಲಿ ಹೋಗಿದೆ ಅನ್ನೋದು ಪತ್ತೆ ಆಗಬೇಕು. ಇಲ್ಲಿರೋ ಪೊಲೀಸರು ಪತ್ತೆ ಹಚ್ಚೋದ್ರೊಳಗೆ ಅವ್ರಿಗೆ ಪಾಪ ಸಾಮರ್ಥ್ಯ ಇದ್ರೂ ಕೂಡ ಅಸಹಾಯಕರಾಗಿದ್ದಾರೆ. ಪೊಲೀಸರಿಗೆ ಸಾಮರ್ಥ್ಯ ಇಲ್ಲ ಅಂತ ನಾನು ಹೇಳಲ್ಲ. ಸಿದ್ದರಾಮಯ್ಯನವ್ರ ಮನೆ ಬಾಗಿಲಿಗೆ ಹೋಗೋಕ್ಕೆ ಧೈರ್ಯ ಇದೆ ಎಸ್ ಐ ಟಿಗೆ? ಧೈರ್ಯ ಇಲ್ಲ. ಸಿ ಬಿ ಐ ಹೋಗ್ಬೇಕಾಗತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.